COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಭೈರತಿ ರಣಗಲ್ ಸಿನಿಮಾ ಹೈದರಾಬಾದಿನಲ್ಲಿ ಅಬ್ಬರಿಸ್ತಾ ಇದೆ. ಹಾಗಾದರೆ ಯಾವ ಮಟ್ಟಕ್ಕೆ ಈ ಸಿನಿಮಾ ಆರ್ಭಟಿಸ್ತಾ ಇದೆ ಅಂತ ಕೇಳೋದಾದರೆ, ಹೈದರಾಬಾದಿನಲ್ಲಿ 2 ವರ್ಷನ್ನಲ್ಲಿ ಭೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗಿದೆ. ಮೊದಲನೇದಾಗಿ ಕನ್ನಡ. ಈ ಕನ್ನಡ ವರ್ಷನ್ನ ಭೈರತಿ ರಣಗಲ್ ಸಿನಿಮಾ ಕಳೆದ ವಾರ ತೆರೆ ಕಂಡಿತ್ತು, 15ನೇ ತಾರೀಕಿನಂದು. ಇದೀಗ ಹೈದರಾಬಾದಿನಲ್ಲಿ 3 ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಾಣ್ತಾ ಇದೆ. AMB, PVR ಹಾಗೆ ಮತ್ತೊಂದು PVR, ಒಟ್ಟು 3 ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಕನ್ನಡ ವರ್ಷನ್ನ ಭೈರತಿ ರಣಗಲ್ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಇನ್ನು ತೆಲುಗು ವರ್ಷನ್ನ ಭೈರತಿ ರಣಗಲ್ ಸಿನಿಮಾ ಇದು ನಾಳೆಯಿಂದ ಪ್ರದರ್ಶನಗೊಳ್ಳಲಿದೆ. ಹೀಗಿರಬೇಕಾದ್ರೆ ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ಅಂತ ಕೇಳಿದ್ರೆ ಬರೋಬ್ಬರಿಯಾದಂಥ ಚಿತ್ರಮಂದಿರಗಳು ಸಿಕ್ಕಿದೆ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಜೊತೆ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳು ಕೂಡ. ಹೀಗಿರಬೇಕಾದ್ರೆ ಮುಖ್ಯ ಚಿತ್ರಮಂದಿರ ಯಾವುದು? ಈಗ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಾದರೆ ನಮ್ಮ ಕನ್ನಡ ಸಿನಿಮಾ ಅಂತ ಹೇಳಿದ್ರೆ ಎಲ್ಲ ಸಿನಿಮಾಗಳಿಗೂ ಕೂಡ ಮುಖ್ಯ ಚಿತ್ರಮಂದಿರ ಯಾವುದು ಅಂತ ಕೇಳಿದರೆ ಗಾಂಧಿನಗರದ ಮುಖ್ಯ ಚಿತ್ರಮಂದಿರ, ಸಂತೋಷ ನರ್ತಕಿ ಎಲ್ಲ. ಆದರೆ ಹೈದರಾಬಾದಿನಲ್ಲೂ ಕೂಡ ಅದೇ ರೀತಿಯಾದ ಚಿತ್ರಮಂದಿರಗಳಿವೆ. ಅದು RTC cross ರಸ್ತೆಯಲ್ಲಿರುವಂಥ ಚಿತ್ರಮಂದಿರ. ಈ ಪೈಕಿ ಸಂಧ್ಯಾ 70 mm ಚಿತ್ರಮಂದಿರದಲ್ಲಿ ಭೈರತಿ ರಣಗಲ್ ತೆಲುಗು ವರ್ಷನ್ನ ಭೈರತಿ ರಣಗಲ್ ಸಿನಿಮಾ ಪ್ರದರ್ಶನ ಕಾಣುತ್ತೆ. ದಿನ 4 ಆಟ, 4ಕ್ಕೆ 4 ಆಟದಲ್ಲೂ ಕೂಡ ಇದೇ ಸಿನಿಮಾದ ಪ್ರದರ್ಶನ ಭೈರತಿ ರಣಗಲ್. ನೋಡಿ, ಬರೋಬ್ಬರಿ ಅದನ್ನು ಚಿತ್ರಮಂದಿರಗಳು, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಹಾಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು ಸಿಕ್ಕಿದೆ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಇನ್ನು ಈ ಸಿನಿಮಾದ ಬಗ್ಗೆ ಹೇಳೋದು ಅತ್ಯದ್ಭುತವಾದಂಥ ಸಿನಿಮಾ. ಎಲ್ಲರೂ ಕೂಡ ಈ ಸಿನಿಮಾವನ್ನು ವೀಕ್ಷಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಿನಿಮಾದ ಕಂಟೆಂಟ್ ಕೂಡ ಅದೇ ರೀತಿಯಾಗಿದೆ. ಸೆಕೆಂಡ್ ಹಾಫ್ ಅಂತೂ ಮುಗಿಯೋದೇ ಗೊತ್ತಾಗಲ್ಲ. ಇಂಟರ್ವೆಲ್ ಮುಗಿಸಿ ಹೋಗಿ ಸೀಟಲ್ಲಿ ಕೂತ್ರೆ ನಿಮಗೆ ಅಲ್ಲಿ ಇಷ್ಟು ಬೇಗ ಮುಗಿಯುತ್ತಾ ಅಂತ ಅನಿಸುತ್ತೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ಫಸ್ಟ್ ಹಾಫ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅದು ಸ್ವಲ್ಪ ಲ್ಯಾಗ್ ಅಂತ ಅನಿಸುತ್ತೆ. ಅದೊಂದರೆ ಇಲ್ಲ ಅಂತ ಆಗ್ತಾ ಇದ್ದರೆ ಕತೆ ಇರಲ್ಲ. ಹೀಗಾಗಿ ಅದು ಅನಿವಾರ್ಯ. ಕತೆ ಕೂಡ ತುಂಬಾ ಚೆನ್ನಾಗಿದೆ. ಶಿವಣ್ಣ 2 ಲುಕ್ನಲ್ಲಿ ಕಾಣಿಸಿಕೊಳ್ತಾರೆ. ಮೊದಲನೇದಾಗಿ ಈ ಎರಡಲ್ಲ 3 ಲುಕ್ನಲ್ಲಿ, ಒಂದು ಕೈದಿಯಾಗಿ ಕಾಣಿಸ್ಕೋತಾರೆ, ಮತ್ತೊಂದು ಶಿವಣ್ಣ ಇದರಲ್ಲಿ ಕೋರ್ಟು ವಕೀಲರಾಗಿ ಕಾಣಿಸಿಕೊಳ್ತಾರೆ, ಮಗದೊಂದು ಈಗಾಗಲೇ ನೀವು ಪೋಸ್ಟರ್ನಲ್ಲಿ ನೋಡುವಂತೆ ಈ ಫುಲ್ಲು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಕಾಣಿಸಿಕೊಳ್ತಾರೆ. ತುಂಬಾ ಅತ್ಯದ್ಭುತವಾದಂಥ ಸಿನಿಮಾ. ಮತ್ತು ಕೈದಿ ಅಂತ ಹೇಳಿದ ಕೂಡಲೇ ಕೈದಿ ಡ್ರೆಸ್ಸಲ್ಲೇ ಆ ಥರ ಅಲ್ಲ, ಜೈಲಿನಲ್ಲಿ ಒಟ್ಟು 2 ಲುಕ್ ಅಂತಲೇ ಹೇಳ್ಬೋದು. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಇದೇ ರೀತಿ ಅಬ್ಬರಿಸಿ ಬೊಬ್ಬೇರೇಳಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.